ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಯನ್ಮಾರ್ ಮತ್ತು ಥೈಲ್ಯಾಂಡ್ ದೇಶಗಳಲ್ಲಿ ಆಗಿರ್ತಕ್ಕಂಥ ಭೂಕಂಪನದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಲ್ಲದೆ ನಮ್ಮ ಭಾರತ ಸರ್ಕಾರ ಆ ಒಂದು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ದೇಶಕ್ಕೆ ಸಹಾಯ ಒದಗಿಸೋಗೋಸ್ಕರ ಒಂದು ಕಾರ್ಯಾಚರಣೆಯನ್ನ ಕೈಗೊಂಡಿತ್ತು. ಆ ಒಂದು ಕಾರ್ಯಾಚರಣೆ ಯಾವುದು ಅನ್ನೋದನ್ನ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಈ ಒಂದು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ಪ್ರದೇಶ ಏನಿದೆ, ಆ ಒಂದು ಭೂಭಾಗ ಏನಿದೆ ಅದು ಅತಿ ಹೆಚ್ಚು ಭೂಕಂಪನಕ್ಕೆ ಒಳಗಾಗುವಂತಹ ಪ್ರದೇಶ. ಹಾಗಾದ್ರೆ ಆ ಒಂದು ಭೂಭಾಗದಲ್ಲಿ ಯಾಕೆ ಅತಿ ಹೆಚ್ಚು ಭೂಕಂಪ ಆಗುತ್ತೆ, ಅದಕ್ಕೆ ಇರ್ತಕ್ಕಂಥ ಭೌಗೋಳಿಕ ಕಾರಣ ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಯಾಕಂದ್ರೆ ಈ ಒಂದು ಕಾನ್ಸೆಪ್ಟ್ ಏನಿದೆ ನಿಮ್ಗೆ ಮುಂಬರುವಂತಹ KS mains exam ಏನಿದೆ ಅದರಲ್ಲಿ ಸಾಮಾನ್ಯ ಅಧ್ಯಯನ ಪೇಪರ್ 3ರಲ್ಲಿ ಭೌಗೋಳಿಕ ಅನ್ವೇಷಣೆಗಳಲ್ಲಿ ಈ ಒಂದು ಕಾನ್ಸೆಪ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದಲ್ಲದೆ ಕೂಡ ಮುಂಬರುವಂತಹ ಎಲ್ಲ KS ಆಗಿರ್ಬೋದು, ಮತ್ತೆ SDA, FDA, PC, PSI ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಈ ಒಂದು ಕಾನ್ಸೆಪ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಅನ್ನ ನಕ್ಷೆ ಸಮೇತವಾಗಿ ಮ್ಯಾಪಿನ ಮೂಲಕ ಇದರ ಬಗ್ಗೆ ವಿವರಣೆ ಹೇಳೋದ್ರಿಂದ ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲಾನು ನೋಟ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಇಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ಮಯನ್ಮಾರ್ ಮತ್ತು ಥೈಲ್ಯಾಂಡ್ ದೇಶಗಳಲ್ಲಿ 7.7ರಷ್ಟು ದಾಖಲೆಯ ಭೂಕಂಪನದ ತೀವ್ರತೆಯನ್ನು ದಾಖಲಿಸಲಾಗಿದೆ. ಅಂದ್ರೆ ಇತ್ತೀಚೆಗೆ ಆ ಒಂದು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ದೇಶಗಳಲ್ಲಿ ರಿಕ್ಟರ್ ಮಾಪಕದಲ್ಲಿ 7.7ರಷ್ಟು ಭೂಕಂಪನದ ತೀವ್ರತೆಯನ್ನ ದಾಖಲಿಸಲಾಗಿದೆ. ಹಾಗೆ ಇಲ್ಲಿಯವರೆಗೆ 1700ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಮತ್ತು 3400ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅಂತೇಳಿ ವರದಿಗಳಲ್ಲಿ ತಿಳಿಸಲಾಗಿದೆ. ಹಾಗೆ ಇಲ್ಲಿ ನಮ್ಮ ಭಾರತ ದೇಶ ಆ ಒಂದು ಕಾರ್ಯಾಚರಣೆಯನ್ನ ಕೈಗೊಂಡಿತ್ತು. ಅದರ ಬಗ್ಗೆ ವಿವರಣೆಯನ್ನ ನೋಡೋದಾದ್ರೆ ಮಯನ್ಮಾರ್ ಮತ್ತು ಥೈಲ್ಯಾಂಡ್ ದೇಶಗಳಲ್ಲಿ ರಕ್ಷಣಾ ಮತ್ತು ಪರಿಹಾರ ಕಾರ್ಯಗಳಿಗೆ ಭಾರತ ದೇಶ ಕೈಗೊಂಡ ಕಾರ್ಯಾಚರಣೆ ಯಾವುದು ಅಂತೇಳಿ ನಿಮ್ಗೆ ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ಕರೆಂಟ್ ಅಫೇರ್ಸ್ ಅಲ್ಲಿ ಒಂದು ಕ್ವಶನ್ ಅನ್ನ ಕೇಳ್ಬೋದು. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಒಂದು ಆಪರೇಷನ್ ಯಾವುದು ಅಂತಂದ್ರೆ ಆಪರೇಷನ್ ಬ್ರಹ್ಮ.
ಇಲ್ಲಿಯವರೆಗೆ ಆಹಾರ, ಔಷಧಿಗಳು ಮುಂತಾದವುಗಳನ್ನ ಸೇರಿ ಒಟ್ಟು 137 ಟನ್ನಷ್ಟು ಸಹಾಯವನ್ನ ಒದಗಿಸಿದೆ. ಇದರ ಜೊತೆಗೆ ಬೇರೆ ಬೇರೆ ದೇಶಗಳನ್ನ ನೋಡೋದಾದ್ರೆ ಯುನೈಟೆಡ್ ಕಿಂಗ್ಡಮ್ ಸರ್ಕಾರ $10 ಮಿಲಿಯನ್ ಅಷ್ಟು ಸಹಾಯ ಪ್ಯಾಕೇಜ್ ಅನ್ನ ಆ ಒಂದು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ದೇಶಗಳೇ ಒದಗಿಸಿದೆ. ಅದ್ರ ಜೊತೆಗೆ ವಿಶ್ವಸಂಸ್ಥೆ $5 ಮಿಲಿಯನ್ ನಷ್ಟು ಸಹಾಯವನ್ನ ಒದಗಿಸಿದೆ. ಇದಿಷ್ಟು ಇದ್ರ ಬಗ್ಗೆ ಇರುವಂತಹ ಕರೆಂಟ್ ಅಫೇರ್ಸ್. ಆದ್ರೆ ಈ ಒಂದು ಭೂಭಾಗದ ಪ್ರದೇಶದಲ್ಲಿ ಯಾಕೆ ಅತಿ ಹೆಚ್ಚು ಭೂಕಂಪನ ಕಾಣಿಸಿಕೊಳ್ಳುತ್ತೆ, ಈ ಒಂದು ಭೂಕಂಪನದ ತೀವ್ರತೆ ಇಲ್ಲಿ ಯಾಕೆ ಜಾಸ್ತಿ ಇರುತ್ತೆ, ಅದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ ಆ ಒಂದು ಭೂಕಂಪನಕ್ಕೆ ಕಾರಣ ಈ ಒಂದು ಮ್ಯಾಪ್ ಅಲ್ಲಿ ನೋಡ್ತಾ ಇದ್ದಾರಲ್ಲ, ಇದೇ ಮಯನ್ಮಾರ್ ಪ್ರದೇಶ. ಇಲ್ಲಿ ಸಜೆಂಟ್ ಫಾಲ್ಟ್ ಇರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಭೂಕಂಪನ ಆಗುತ್ತೆ. ಇದರ ಒಂದು ಉದ್ದ 1400 ಕಿಲೋಮೀಟರ್ ಇರೋದ್ರಿಂದ ಇಲ್ಲಿ ಆಗಾಗ ಭೂಕಂಪನ ಜಾಸ್ತಿ ಕಾಣಿಸಿಕೊಳ್ಳುತ್ತೆ. ಹಾಗಾದ್ರೆ ಈ ಸಜೆಂಟ್ ಫಾಲ್ಟ್ ಇಲ್ಲಿ ಯಾಕೆ ಬಂತು, ಇದಕ್ಕೆ ಕಾರಣ ಏನು ಅನ್ನೋದನ್ನ ತಿಳ್ಕೋಬೇಕಾದ್ರೆ ಮೊದಲು ನಾವು ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯನ್ನ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗಾದ್ರೆ ಆ ಒಂದು ಕಾನ್ಸೆಪ್ಟ್ ಏನ್ ಹೇಳುತ್ತೆ, ಅದನ್ನ ಹೇಳಿದವರು ಯಾರು ಅಂತಂದ್ರೆ ಅಲ್ಫ್ರೆಡ್ ವೆಗೆನರ್ ಅವರು ಈ ಒಂದು ಕಾನ್ಸೆಪ್ಟ್ ಅನ್ನ ಹೇಳ್ತಾರೆ. ಈ ಒಂದು ಕಾನ್ಸೆಪ್ಟ್ ನ ಪ್ರಕಾರ ಇಲ್ಲೋಡಿ, ಮೊದಲನೇದಾಗಿ ನಮ್ಮ ಭಾರತ ದೇಶದಿಂದ ಈ ಒಂದು ಕಾನ್ಸೆಪ್ಟ್ ಅನ್ನ ನೋಡ್ತಾ ಹೋಗೋಣ. ನಮ್ಮ ಭಾರತ ದೇಶ ಆಫ್ರಿಕಾ ಖಂಡದಿಂದ ಯುರೇಷ್ಯಾದ ಕಡೆಗೆ ಡ್ರಿಫ್ಟ್ ಆಗ್ತಾ ಆಗ್ತಾ ಮುಂದೆ ಹೋಗಿ ಯುರೇಷ್ಯಾ ಪ್ಲೇಟ್ ಏನಿದೆ ಆ ಒಂದು ಭೂಭಾಗಕ್ಕೆ ಡಿಕ್ಕಿ ಹೊಡೆಯುತ್ತೆ. ಆಗ ಅಲ್ಲಿರ್ತಕ್ಕಂಥ ಸ್ಯಾಡಿಮೆಂಟರಿ ಆಬ್ಜೆಕ್ಟ್ಸ್ ಏನಿದಾವೆ ಅವು ಒಂದಕ್ಕೊಂದು ಕಾಂಪ್ರೆಸ್ಗೊಂಡು ಒಂದಕ್ಕೊಂದು ಒತ್ತಡಕ್ಕೀಡಾಗಿ ಅಲ್ಲಿನ ಭೂಭಾಗ ಮೇಲೆ ಬರುತ್ತೆ. ಆ ಒಂದು ಮೇಲೆ ಬಂದಿರತಕ್ಕಂತ ಭಾಗ ಏನಿದೆ ಆ ಒಂದು ಭೂಭಾಗ ಪರ್ವತ ಶ್ರೇಣಿಯ ರೂಪದಲ್ಲಿ ರೂಪುಗೊಳ್ಳುತ್ತೆ. ಆ ಒಂದು ಪರ್ವತ ಶ್ರೇಣಿಗಳನ್ನ ನಾವು ಹಿಮಾಲಯ ಪರ್ವತ ಶ್ರೇಣಿಗಳಂತ ಕರಿತೀವಿ. ಅದೇ ರೀತಿಯಾಗಿ ನೀವು ಈ ಕಡೆ ನೋಡ್ಬೋದು, ಇದು ಯುರೇಷಿಯಾ ಪ್ಲೇಟು, ಇದು ನಮ್ಮ ಭಾರತದ ಭೂಭಾಗ. ಈ ಒಂದು ಭೂಭಾಗ ಬಂದು ಯುರೇಷಿಯಾ ಪ್ಲೇಟ್, ಇಲ್ಲಿ ಮಯನ್ಮಾರ್ ಪ್ರದೇಶ ಇತ್ತು. ಈ ಒಂದು ಮಯನ್ಮಾರ್ ಪ್ರದೇಶಕ್ಕೆ ಡಿಕ್ಕಿ ಹೊಡೆದಾಗ ಇಲ್ಲಿರ್ತಕ್ಕಂಥ ನಮ್ಮ ಭಾರತದ ಭೂಭಾಗ ಟಿಲ್ಟ್ ಆಗುತ್ತೆ, ಅಂದ್ರೆ ಬೆಂಡ್ ಆಗುತ್ತೆ. ಈ ಒಂದು ಬೆಂಡ್ ಆಗಿರ್ತಕ್ಕಂಥ ಪ್ರದೇಶದಲ್ಲಿ ಅರ್ಕಾನ್ ಯೂಮಾ ಮೌಂಟೇನ್ಸ್ ಎನ್ನುವಂತಹ ಒಂದು ಪರ್ವತ ಶ್ರೇಣಿ ಫಾರ್ಮ್ ಆಗುತ್ತೆ. ಆ ಒಂದು ಪರ್ವತ ಶ್ರೇಣಿಯ ಮುಂದುವರಿದ ಭಾಗವೇ ಈ ಒಂದು ಥೈಲ್ಯಾಂಡ್ ಮತ್ತು ಮುಂಬರುವಂತಹ ಇಂಡೋನೇಷ್ಯಾ ಆಗಿರ್ಬೋದು. ಅಲ್ಲಿರ್ತಕ್ಕಂಥ ಎಲ್ಲಾ ದ್ವೀಪಗಳು ಈ ಒಂದು ಅರ್ಕನ್ ಯೂಮಾ ಮೌಂಟೇನ್ಸ್ ಪ್ರದೇಶದ ಮುಂದುವರೆದ ಭಾಗಗಳಾಗಿರ್ತವೆ. ಹಾಗಾಗಿ ಈ ಒಂದು ಪ್ರದೇಶ ಸಜೆಂಟ್ ಫಾಲ್ಟ್ ಅನ್ನ ಒಳಗೊಂಡಿರುತ್ತೆ.
ಹಾಗೆ ಇಲ್ಲಿರುವಂತಹ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳೇನಿದ್ದಾವೆ, ಇವು ಕೂಡ ಈ ಅರ್ಕನ್ ಯೂಮಾ ಮೌಂಟೇನ್ಸ್ ನ ಮುಂದುವರೆದ ಭಾಗಗಳಾಗಿರುತ್ತವೆ. ಇವು ಹಿಮಾಲಯ ಪರ್ವತದ ಭಾಗಗಳು ಅಲ್ಲ, ಇವು ಅರ್ಕನ್ ಯೂಮಾ ಮೌಂಟೇನ್ಸ್ ಭಾಗದ ಆ ಒಂದು ಪ್ರದೇಶದ ಮುಂದುವರೆದ ಭಾಗಗಳು ಯಾವಂತಂದ್ರೆ ಈ ಒಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಈ ಒಂದು ಪ್ರಾಸೆಸ್ ಅನ್ನ ಡೆಪ್ತ್ ಆಗಿ ನೋಡೋದಾದ್ರೆ ನೀವಿಲ್ಲಿ ನೋಡ್ಬೋದು, ನಮ್ಮ ಭೂಮಿಯ ಒಳಪದರದ ರಚನೆ ಇದೆ. ಇದನ್ನ ನಿಮ್ಗೆ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದೇ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯ ಒಂದು ಸಿದ್ಧಾಂತ ಆಗಿರುತ್ತೆ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಭೂಭಾಗದ ಮೇಲ್ಭಾಗ ಕಾಣಿಸ್ತಾ ಇದೆಯಲ್ಲ, ಇದನ್ನ ಲಿಥೋಸ್ಫಿಯರ್ ಅಂತೇಳಿ ಕರೆಯುತ್ತಾರೆ. ಅಂದ್ರೆ ಇದು ಸಾಲಿಡ್ ರೂಪದಲ್ಲಿ ಇರುತ್ತೆ, ಅಂದ್ರೆ ಘನ ರೂಪದಲ್ಲಿ ಇರುತ್ತೆ. ಇದ್ರ ಕೆಳಗಡೆ ಇರುವಂತಹ ಆಸ್ಥೆನೋಸ್ಫಿಯರ್ ಏನಿದೆ ಅದು ಸೆಮಿ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ, ಅಂದ್ರೆ ಅರೆ ದ್ರವ ರೂಪದಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂತ ಈ ಒಂದು ಆಸ್ಥೆನೋಸ್ಫಿಯರ್ ಮೇಲ್ಭಾಗದ ಲಿಥೋಸ್ಫಿಯರ್ ಏನಿದೆ ಅದು ಆ ಒಂದು ಆಸ್ಥೆನೋಸ್ಫಿಯರ್ ಮೇಲೆ ಆಗಾಗ ಡ್ರಿಫ್ಟ್ ಆಗ್ತಾ ಇರುತ್ತೆ, ಅಂದ್ರೆ ಮೂವ್ಮೆಂಟ್ ಆಗ್ತಾ ಇರುತ್ತೆ, ತೇಲ್ತಾ ಇರುತ್ತೆ. ಆ ರೀತಿಯಾಗಿ ಮೂವ್ಮೆಂಟ್ ಮಾಡುವಾಗ ಒಂದಕ್ಕೊಂದು ಕಾಂಟಿನೆಂಟಲ್ ಪ್ಲೇಟ್ಸ್ ಏನಿದಾವೆ, ಅಂದ್ರೆ ಭೂಭಾಗದ ಭಾಗಗಳೇನಿದಾವೆ ಅವು ಒಂದಕ್ಕೊಂದು ಡಿಕ್ಕಿಯಾದಾಗ, ಇಲ್ಲಿ ನೋಡಿ, ಈ ಒಂದು ಕಾಂಟಿನೆಂಟಲ್ ಪ್ಲೇಟ್, ಈ ಒಂದು ಕಾಂಟಿನೆಂಟಲ್ ಪ್ಲೇಟ್, ಈ ಒಂದು ಭೂಭಾಗ, ಈ ಒಂದು ಭೂಭಾಗ ಒಂದಕ್ಕೊಂದು ಡಿಕ್ಕಿಯಾದಾಗ ಈ ಮಧ್ಯದಲ್ಲಿರ್ತಕ್ಕಂಥ ಭೂಭಾಗ ಮೇಲ್ ಬರುತ್ತೆ. ಆಗ ಇದನ್ನ ಮೌಂಟೇನ್ ರೇಂಜ್ ಅಂತೇಳಿ ಕರಿತೀವಿ. ಈ ರೀತಿಯಾಗಿ ಫಾರ್ಮ್ ಆಗಿರೋದೇ ಆ ಒಂದು ಅರ್ಕನ್ ಯೂಮಾ ಮೌಂಟೇನ್ಸ್. ಆ ಒಂದು ಭಾಗದಲ್ಲಿ ಇದ್ರ ಕೆಳಗೆ ಈ ಒಂದು ಆಸ್ಥೆನೋಸ್ಫಿಯರ್ ಅಲ್ಲಿ ಈ ಲಿಕ್ವಿಡ್ ಫಾರ್ಮ್ ಹಾಗೆ ಇರುತ್ತೆ. ಹಾಗಾಗಿ ಈ ಒಂದು ಭಾಗದಲ್ಲಿ ಆ ಒಂದು ಭೂಭಾಗ ಏನಿರುತ್ತೆ ಅದು ಆಗಾಗ ಮೂವ್ಮೆಂಟ್ ಆಗ್ತಾನೆ ಇರುತ್ತೆ. ಇದೇ ಕಾರಣದಿಂದಾಗಿ ಆ ಒಂದು ಪ್ರದೇಶದಲ್ಲಿ ಸಜೆಂಟ್ ಫಾಲ್ಟ್ ಫಾರ್ಮೇಶನ್ ಆಗಿರೋದು. ಹಾಗಾಗಿನೇ ಆ ಒಂದು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ಪ್ರದೇಶದಲ್ಲಿ ಏನಿದೆ, ಆ ಒಂದು ಮಯನ್ಮಾರ್ ಜಾಗದಲ್ಲಿ ಸಜೆಂಟ್ ಫಾಲ್ಟ್ ಇರೋದ್ರಿಂದ ಈ ಒಂದು ಭೂ ಚಲನೆಗಳ ಕಾರಣದಿಂದಾಗಿ ಅಲ್ಲಿ ಆಗಾಗ ಭೂಕಂಪನ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇದು ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯ ಒಂದು ಸಿದ್ಧಾಂತ ಆಗಿರುತ್ತೆ. ಇದೇ ಸಿದ್ಧಾಂತ ನಿಮ್ಗೆ ಪ್ರಪಂಚದ ಎಲ್ಲಾ ಖಂಡಗಳ ಒಂದು ಫಾರ್ಮೇಶನ್ ಬಗ್ಗೆ ಈ ಸಿದ್ಧಾಂತ ತಿಳಿಸಿಕೊಡುತ್ತೆ. ಇದು ನಿಮ್ಗೆ ಮುಂಬರುವಂತಹ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ಹಾಗಾಗಿ ಈ ಒಂದು ಮೂವ್ಮೆಂಟ್ ಇಂದಾನೆ ನಮ್ಮ ಮೌಂಟ್ ಎವರೆಸ್ಟ್ ಏನಿದೆ ಅದು ಇನ್ನೂ ಸ್ವಲ್ಪ ಎತ್ತರಕ್ಕೆ ಬೆಳೆದಿದೆ. ನಿಮಗೆ ಗೊತ್ತಿರ್ಬೋದು, 2020ರಲ್ಲಿ ಒಂದು ನೇಪಾಳ್ ಗೌರ್ಮೆಂಟ್ ಏನಿದೆ ಅದರ ವರದಿಯ ಪ್ರಕಾರ ಮೌಂಟ್ ಎವರೆಸ್ಟಿನ ಎತ್ತರ ಈಗ 8,848.86 ಕಿಲೋಮೀಟರ್ ಆಗಿದೆ. ಇದರ ಅರ್ಥ ಏನಂತಂದ್ರೆ, ಮೌಂಟ್ ಎವರೆಸ್ಟ್ ಆ ಒಂದು ಪ್ರದೇಶದಲ್ಲಿ ಇನ್ನೂ ಭೂಮಿ ಮೂವ್ಮೆಂಟ್ ಆಗ್ತಾ ಇರೋದ್ರಿಂದ ಮೌಂಟ್ ಎವರೆಸ್ಟ್ನ ಎತ್ತರ ಈಗ 0.86 ಕಿಲೋಮೀಟರ್ ಎತ್ತರಕ್ಕೆ ಬೆಳೆದ್ ನಿಂತಿದೆ. ಈ ಒಂದು ರಿಪೋರ್ಟ್ ಕೊಟ್ಟಿದ್ದು ನೇಪಾಳ ಗೌರ್ಮೆಂಟ್. 2020ರಲ್ಲಿ ಈ ಒಂದು ವರದಿಯನ್ನ ಮಾಡುತ್ತೆ. ಅದಕ್ಕಿಂತ ಮುಂಚೆ ನಾವು ಮೌಂಟ್ ಎವರೆಸ್ಟ್ನ ಎತ್ತರ ಓದಿದ್ದು 8848 ಕಿಲೋಮೀಟರ್ ಮಾತ್ರ. ಆದ್ರೆ ಈಗ ನಿಮ್ಗೇನಾದ್ರೂ ಮೌಂಟ್ ಎವರೆಸ್ಟ್ನ ಎತ್ತರ ಕೇಳಿದ್ರೆ 8848.86 ಅಂತಾನೆ ನಿಮ್ಗೆ ಆಪ್ಷನ್ ಇಲ್ಲಿದ್ರೆ ಟಿಕ್ ಹಾಕ್ಬೇಕಾಗುತ್ತೆ. ಅದೇ ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾಗಿ ಈ ಒಂದು ಡ್ರಿಫ್ಟ್ ಥಿಯರಿ ಏನಿರುತ್ತೆ ಈಗಲೂ ನಡೀತಾ ಇರುತ್ತೆ, ಮುಂದೆ ಕೂಡ ಈ ಒಂದು ಡ್ರಿಫ್ಟ್ ಥಿಯರಿ ನಡೀತಾನೆ ಇರುತ್ತೆ. ಈ ಒಂದು ಜಿಯೋಗ್ರಾಫಿಕಲ್ ಬದಲಾವಣೆಗಳೇನಿದಾವೆ ಅದರ ಕಾರಣದಿಂದಾಗಿ ಅಲ್ಲಲ್ಲಿ ಭೂಕಂಪಗಳು ಹಾಗೂ ಈ ಒಂದು ಭೌಗೋಳಿಕ ಬದಲಾವಣೆಗಳು ಕಾರಣ ಆಗ್ತವೆ. ಇದಿಷ್ಟು ಆ ಒಂದು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ದೇಶಗಳಲ್ಲಿ ಆಗಿರ್ತಕ್ಕಂಥ ಭೂಕಂಪನಕ್ಕೆ ಕಾರಣ. ಹಾಗೆ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ, ಭೂಚಲನೆಗಳ ಸಿದ್ಧಾಂತ ಏನಿದೆ ಅದರ ಬಗ್ಗೆ ಇರ್ತಕ್ಕಂಥ ಒಂದು ಸಂಕ್ಷಿಪ್ತ ಮಾಹಿತಿ. ಈ ಒಂದು ಕಾನ್ಸೆಪ್ಟ್ ಅನ್ನ ನಿಮ್ಗೆ ಈಸಿಯಾಗಿ ಮ್ಯಾಪ್ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಕ್ಲಾಸ್ಗಳನ್ನ ನಿಮ್ಗೆ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಡೌಟ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.